Audio Jungle.
Hi, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ಕನಸಲ್ಲಿ ನಾವು ಪಿತೃಗಳನ್ನು ನೋಡಿದ್ರೆ ನಮಗೆ ಪಿತೃದೋಷ ಇದೆಯಾ ಅಂತ ತಿಳಿಯೋಣ. ಮರಣ ಹೊಂದಿದ ವ್ಯಕ್ತಿಗಳು ನಮಗೆ ತುಂಬಾ ಆಪ್ತ ವ್ಯಕ್ತಿಗಳು ಆಗಿದ್ರೆ ಅವರು ನಮ್ಮ ಕನಸಲ್ಲಿ ಸಾಮಾನ್ಯವಾಗಿ ಕಾಣಿಸಿಕೊಳ್ಬಹುದು. ಅದೇ ರೀತಿಯಲ್ಲಿ ಪಿತೃಗಳು ಅಥವಾ ಪೂರ್ವಜರು ನಿಮ್ಮ ಕನಸಲ್ಲಿ ಕಾಣಿಸಿಕೊಂಡ್ರೆ ಅದರ ಅರ್ಥ ಮತ್ತು ಪಿತೃಗಳು ಕನಸಲ್ಲಿ ಕಾಣಿಸಿಕೊಳ್ಳುವುದು ಅಂದ್ರೆ ಅದು ಶುಭ ಸಂಕೇತನ ಅಥವಾ ಅಶುಭ ಸಂಕೇತನ ಅಂತ ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ಮೊದಲನೇದಾಗಿ ಪೂರ್ವಜರ ಕೋಪ. ಇನ್ನು ಸ್ವಪ್ನಶಾಸ್ತ್ರದ ಪ್ರಕಾರ ಕನಸಲ್ಲಿ ಪೂರ್ವಜರು ಕೋಪಗೊಂಡಿರುವ ಹಾಗೆ ನೀವೇನಾದ್ರೂ ನೋಡಿದ್ರೆ ಅದು ಅಶುಭ ಸಂಕೇತ. ಅವರು ನಿಮ್ಮಿಂದ ಸಂತೋಷವಾಗಿಲ್ಲ ಅಂತ ಅರ್ಥ. ನೀವು ಮಾಡಿದ ಅಥವಾ ಮಾಡದ ಯಾವುದೋ ಒಂದು ಕಾರ್ಯದಿಂದ ಅವರು ನಿಮ್ಮ ಮೇಲೆ ಕೋಪಗೊಂಡಿದ್ದಾರೆ ಅಥವಾ ಅಸಮಾಧಾನಗೊಂಡಿದ್ದಾರೆ ಅಂತ ಅರ್ಥ. ಅಂತಹ ಪರಿಸ್ಥಿತಿಯಲ್ಲಿ ಪಿತೃದೋಷವು ನಿಮ್ಮ ಮನೆಯ ಮೇಲೆ ಪರಿಣಾಮವನ್ನ ಬೀರಬಹುದು. ಎರಡನೇದಾಗಿ ನಿಮ್ಮ ಪೂರ್ವಜರು ನಗುವ ಹಾಗೆ ಕನಸು. ಇನ್ನು ನಿಮ್ಮ ಕನಸಲ್ಲಿ ನಿಮ್ಮ ಪೂರ್ವಜರು ಅಥವಾ ಪಿತೃಗಳು ನಗುತ್ತಿರುವ ಹಾಗೆ ನೀವು ನೋಡುವುದು ಅಂದ್ರೆ ಅದನ್ನ ಶುಭ ಸೂಚನೆ ಅಂತ ಹೇಳ್ಬೋದು. ಅಂದ್ರೆ ಅವರು ನಿಮ್ಮಿಂದ ಸಂತೋಷವನ್ನ ಅನುಭವಿಸುತ್ತಿದ್ದಾರೆ ಅಂತ ಅರ್ಥ. ಇನ್ನು ಇದು ನಿಮ್ಮ ಪಿತೃಗಳ ಆಶೀರ್ವಾದ ಅಂತ ಕೂಡ ಇದನ್ನ ಪರಿಗಣಿಸಬಹುದು. ಇನ್ನು ನಿಮ್ಮ ಮತ್ತು ನಿಮ್ಮ ಕುಟುಂಬದ ಮೇಲೆ ಅವರ ಆಶೀರ್ವಾದ ಇದೆ ಅಂತ ಅರ್ಥ. ಇನ್ನು ನಿಮ್ಮ ಕನಸಲ್ಲಿ ಪಿತೃಗಳು ಈ ರೀತಿಯಲ್ಲಿ ಕಾಣಿಸಿಕೊಂಡಾಗ ನಿಮ್ಮ ಮನೆಗೆ ಸಂತೋಷ ಮತ್ತು ಸಮೃದ್ಧಿ ಬರುತ್ತೆ ಅಂತಾನೆ ಅರ್ಥ. ಮೂರನೇದಾಗಿ ಪೂರ್ವಜರೊಂದಿಗೆ ಮಾತನಾಡುವ ಹಾಗೆ ಕನಸು. ಇನ್ನು ನೀವು ನಿಮ್ಮ ಪೂರ್ವಜರೊಂದಿಗೆ ಮಾತನಾಡುವ ಕನಸು ಅಂದ್ರೆ ಅದು ಭವಿಷ್ಯದ ಬಗ್ಗೆ ನಿಮ್ಗೆ ಒಂದು ರೀತಿಯ ಎಚ್ಚರಿಕೆ ಸಂಕೇತ ಅಂತಾನೆ ಹೇಳ್ಬೋದು. ಮುಂದೆ ನಿಮ್ಗೆ ಏನಾಗುತ್ತೆ ಎಂಬುದನ್ನ ಹೇಳೋಕೆ ನಿಮ್ಮ ಪೂರ್ವಜರು ಪ್ರಯತ್ನಿಸ್ತಾ ಇದ್ದಾರೆ ಅಂತ ಅರ್ಥ. ಅದು ಯಾವುದೋ ಶುಭ ಅಥವಾ ಅಶುಭ ಘಟನೆಗಳು ಸಂಭವಿಸುತ್ತೆ ಎಂಬುದರ ಬಗ್ಗೆ ಅವರು ನಿಮ್ಗೆ ಮಾಹಿತಿಯನ್ನು ನೀಡೋಕೆ ಪ್ರಯತ್ನಿಸುತ್ತಾರೆ ಅಂತ ಅರ್ಥ. ನಾಲ್ಕನೆಯದಾಗಿ ಸತ್ತ ಪೋಷಕರನ್ನ ಕನಸಲ್ಲಿ ನೋಡುವುದು. ಇನ್ನು ಸ್ವಪ್ನಶಾಸ್ತ್ರದ ಪ್ರಕಾರ ಸತ್ತ ಪೋಷಕರನ್ನ ನಿಮ್ಮ ಕನಸಲ್ಲಿ ನೋಡುವುದು ಅಂದ್ರೆ ಅಂತಹ ಕನಸನ್ನ ಅತ್ಯಂತ ಮಂಗಳಕರ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ಇದರರ್ಥ ನೀವು ಶೀಘ್ರದಲ್ಲೇ ನಿಮ್ಮ ಕೆಲಸದ ಸ್ಥಳದಲ್ಲಿ ಬಡ್ತಿಯನ್ನ ಪಡಿಬಹುದು ಮತ್ತು ಹೊಸ ಕೆಲಸವನ್ನ ಸಹ ಪಡಿಬಹುದು ಅಂತ ಅರ್ಥ. ಐದನೆಯದಾಗಿ ಪೂರ್ವಜರು ಪದೇ ಪದೇ ಕಾಣಿಸಿಕೊಳ್ಳುವುದು. ಇನ್ನು ನಿಮ್ಮ ಪೂರ್ವಜರು ನಿಮ್ಮ ಕನಸಲ್ಲಿ ನಿರಂತರವಾಗಿ ಕಾಣಿಸಿಕೊಳ್ಳುತ್ತಿದ್ರೆ ಅವರು ನಿಮ್ಗೆ ಏನನ್ನಾದ್ರೂ ಹೇಳಲು ಬಯಸ್ತಾ ಇದ್ದಾರೆ ಅಂತ ಅರ್ಥ. ಅವರು ನಿಮ್ಮಿಂದ ಪೂರೈಸಲು ಬಯಸುವ ಕೆಲವು ಈಡೇರದ ಆಸೆಗಳನ್ನ ಹೇಳಿಕೊಳ್ಳಲು ಕಾಯುತ್ತಿದ್ದಾರೆ ಎಂಬುದು ಅರ್ಥ. ಅದಕ್ಕಾಗಿ ಅವರು ನಿಮ್ಗೆ ಮತ್ತೆ ಮತ್ತೆ ಕನಸಲ್ಲಿ ಕಾಣಿಸಿಕೊಳ್ಳುತ್ತಾರೆ.